ಈ ಮಧ್ಯೆ ಮಾಜಿ ಸಂಸದ ಡಿ.ಕೆ.ಸುರೇಶ್ ಸಹೋದರಿ ಹೆಸರಿನಲ್ಲಿ ವಂಚನೆ ಕೇಸ್ಗೆ ಮತ್ತೊಂದು ತಿರುವು ಸಿಕ್ಕಿದೆ. ಜೈಲು ಪಾಲಾಗಿ ಖಾಕಿ ಕಸ್ಟಡಿಯಲ್ಲಿ ತನಿಖೆ ಎದುರಿಸ್ತಾ ಇದ್ದ ಐಶ್ವರ್ಯಾಗೆ ಹೈಕೋರ್ಟ್ ಜಾಮೀನು ಕೊಡ್ತು. ಹೀಗಿದ್ರೂ ಕೂಡ ಐಶ್ವರ್ಯ ಗೌಡಗೆ ಕಂಟಕ ತಪ್ಪಿಲ್ಲ. ಇದರ ಜೊತೆಗೆ ಇದೇ ವಂಚಕಿ Aishwarya Gowda ಚುನಾವಣೆಗೂ ಫಂಡ್ ಮಾಡಿದ್ಲು ಅನ್ನೋ ಆರೋಪ ಈಗ ಕೇಳಿ ಬರ್ತಾ ಇದೆ.
ಫೋಟೋ ಇದೆ, ಸನ್ಮಾನ ಮಾಡಿಸ್ಕೊಂಡಿದ್ದಾರೆ, ವಿಡಿಯೋ ಇದೆ. ಶಾಸಕರ ಮತ್ತು ಐಶ್ವರ್ಯಗೌಡರ ಮಧ್ಯದಲ್ಲಿ ಹಣದ ವ್ಯವಹಾರನೂ ಕೂಡ ನಡೆದಿದೆ. ಸ್ಥಳೀಯ ಕಾಂಗ್ರೆಸ್ ನಾಯಕರ ಬೆಂಬಲ.
ಡಿ.ಕೆ.ಸುರೇಶ್ ಹೆಸರಿನಲ್ಲಿ ಐಶ್ವರ್ಯ ವಂಚನೆ ಕೇಸ್ಗೆ ಟ್ವಿಸ್ಟ್. ಕಾಂಗ್ರೆಸ್ ನಾಯಕರ ಎಲೆಕ್ಷನ್ಗೆ ವಂಚನೆ ದುಡ್ಡಲ್ಲೇ ಫಂಡಿಂಗ್. Aishwarya Gowda ವಿರುದ್ಧ ವಂಚನೆ ಪ್ರಕರಣಕ್ಕೆ ಮತ್ತೊಂದು ದೊಡ್ಡ ತಿರುವು ಸಿಕ್ಕಿದೆ. ಬಗೆದಷ್ಟು ವಂಚನೆ ಜಾಲ ಬೆಳೆಯುತ್ತಲೇ ಇದೆ. ದಿನಕ್ಕೊಬ್ಬರಂತೆ ಮುಂದೆ ಬಂದು ನನಗೂ ವಂಚನೆಯಾಗಿದೆ ಅಂತ ಆರೋಪಿಸಿದ್ದಾರೆ. ಇದೀಗ ಇಡೀ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾಜಿ ಶಾಸಕ ಅನ್ನದಾನಿ ಹೊಸ ಬಾಂಬ್ ಸಿಡಿಸಿದ್ದಾರೆ. ಈ Aishwarya Gowda ತಾನು ವಂಚನೆ ಮಾಡಿರೋ ದುಡ್ಡನ್ನೇ ಕಾಂಗ್ರೆಸ್ ಶಾಸಕರ ಎಲೆಕ್ಷನ್ಗೆ ಫಂಡಿಂಗ್ ಆಗಿ ಕೊಟ್ಟಿದ್ದಾಳೆ. ಕಾಂಗ್ರೆಸ್ ಶಾಸಕ ನರೇಂದ್ರ ಸ್ವಾಮಿ ಚುನಾವಣೆಗೆ ಹಣ ಬಳಕೆಯಾಗಿದೆ ಅಂತ ಅನ್ನದಾನಿ ಆರೋಪ ಮಾಡಿದ್ದಾರೆ.
ಫೋಟೋ ಇದೆ, ಸನ್ಮಾನ ಮಾಡಿಸ್ಕೊಂಡಿದ್ದಾರೆ, ವಿಡಿಯೋ ಇದೆ, ಮಾತನಾಡಿದ್ದಾರೆ. ಈ ಐಶ್ವರ್ಯಗೌಡ ಎಲ್ಲ ಕಾರ್ಯಕ್ರಮಗಳಿಗೂ ಹೋಗಿ ಸಾಲು ಓದಿಸ್ಕೊಂಡು ಸನ್ಮಾನ ಮಾಡಿಸ್ಕೊಂಡಿದ್ದಾರೆ. ಸನ್ಮಾನ ಮಾಡಿಸ್ಕೊಳ್ಳೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. 2023 ಚುನಾವಣೆಯಲ್ಲೂ ಕೂಡ ಅವರ ಶಾಸಕರ ಮತ್ತು ಐಶ್ವರ್ಯಗೌಡರ ಮಧ್ಯದಲ್ಲಿ ಹಣದ ವ್ಯವಹಾರನೂ ಕೂಡ ನಡೆದಿದೆ. ಫಂಡಿಂಗ್ ಮಾಡಿದ್ದಾರೆ ಅಂತಕ್ಕಂಥ ಒಂದು ಗುಮಾನಿ ಇದೆ ನಮಗೆ. ಇವತ್ತು ಅದನ್ನು ಇವತ್ತು ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀವಿ. ಇದಕ್ಕೆ ಸ್ಥಳೀಯ ಕಾಂಗ್ರೆಸ್ ನಾಯಕರ ಬೆಂಬಲದೊಂದಿಗೆ ಈ ವ್ಯವಹಾರ ನಡೆದಿದೆ ಅಂತಕ್ಕಂಥದ್ದನ್ನ ನಾನು ನೇರವಾಗಿ ಆಪಾದನೆ ಮಾಡ್ಲಿಕ್ಕೆ ಬಯಸ್ತಾ ಇದ್ದೀನಿ.
ಮಧ್ಯಂತರ ಜಾಮೀನು ಸಿಕ್ಕರೂ ಐಶ್ವರ್ಯ ಗೌಡ್ಗೆ ತಪ್ಪದ ಸಂಕಷ್ಟ. ವಿಷಯ ಅಂದ್ರೆ ವಾರಾಹಿ ಜ್ಯುವೆಲರ್ಸ್ ಮಾಲಕಿ ವನಿತಾಗೆ ವಂಚನೆ ಪ್ರಕರಣದಲ್ಲಿ ಐಶ್ವರ್ಯ ಮತ್ತಾಕೆ ಪತಿ ಹರೀಶ್ ಜೈಲು ಪಾಲಾಗಿದ್ರು. ಪೊಲೀಸರು ಜೈಲಿನಿಂದ ಇಬ್ಬರನ್ನ ತಮ್ಮ ಕಸ್ಟಡಿಗೆ ಪಡೆದು ವಿಚಾರಣೆ ನಡೆಸುತ್ತಿದ್ರು. ನಿನ್ನೆ ಐಶ್ವರ್ಯ ಗೌಡಗೆ ಹೈಕೋರ್ಟ್ ಬಿಗ್ ರಿಲೀಫ್ ನೀಡಿದ್ದು ಮಧ್ಯಂತರ ಜಾಮೀನು ಮಂಜೂರು ಮಾಡಿತ್ತು. ಆದ್ರೀಗ ಮಂಡ್ಯದಲ್ಲಿ 55 ಲಕ್ಷ ರೂಪಾಯಿ ವಂಚಿಸಿರೋ ಆರೋಪ ಸಂಬಂಧ ಹೊಸ ಎಫ್ಐಆರ್ ದಾಖಲಾಗಿದೆ. ಇದಿಷ್ಟೇ ಅಲ್ಲ, ಬೆಂಗಳೂರಿನ ಆರ್ಆರ್ ನಗರ ನಿವಾಸಿ ತಿಬ್ಬೇಗೌಡ ಮತ್ತು ಪತ್ನಿ ಶಿಲ್ಪಾ ಗೌಡಗೂ ಈ ಐಶ್ವರ್ಯ ವಂಚಿಸಿದ್ಲಂತೆ. ಈ ಇಬ್ಬರು ಈಗಾಗಲೇ ದೂರು ನೀಡಿದ್ರು. ಈ ಸಂಬಂಧ ಇಂದು ದೂರುದಾರರಿಗೆ ನೋಟಿಸ್ ಕೊಟ್ಟಿರುವ ಪೊಲೀಸರು ಸಾಕ್ಷ್ಯ ನೀಡುವಂತೆ ಸೂಚಿಸಿದ್ದಾರೆ. ಇದರ ಜೊತೆಗೆ ಇದೇ ದೂರಿನ ಸಂಬಂಧ ಇಂದು ಆರ್ಆರ್ ನಗರದಲ್ಲಿರುವ Aishwarya Gowda ನಿವಾಸದಲ್ಲಿ ಪೊಲೀಸರು ಶೋಧ ನಡೆಸಿದ್ದಾರೆ. ತಲಾಶ್ ಬಳಿಕ ಮನೆಯಿಂದ ಕೆಲ ವಸ್ತುಗಳನ್ನ ವಶಕ್ಕೆ ಪಡೆದು ಬಿಳಿ ಬಟ್ಟೆಗಳಲ್ಲಿ ಸುತ್ತಿ ತೆಗೆದುಕೊಂಡು ಹೋಗಿದ್ದಾರೆ. ಹೀಗಾಗಿ ಜಾಮೀನು ಸಿಕ್ಕರೂ ಐಶ್ವರ್ಯ ಗೌಡಳಿಗೆ ಕಂಟಕ ತಪ್ಪಿಲ್ಲ.
ರಾಜಪ್ಪ ಜೊತೆ ಜಗದೀಶ್, TV9, Bengaluru.